ಓಹ್ ನೋಡಿ ಇಲ್ಲಿ, ಇದು ತಲಾಟೆ ಕೆಲಸ ತಾನೆ ಹುಡುಗರು. ಏನು ಫಾಸ್ಟಾಗಿ ವರ್ಕ್ ಮಾಡ್ತಾನೆ ಈ ಗೋಸ್ಟ್ ಟೈಪ್ ಪೊಕೆಮಾನು. ಏನು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಇಲ್ಲಿ ಮಲಗಿರೋದು. So hey guys, welcome back to new video. So ಇವತ್ತು ನಾವು ವಾಪಸ್ ಆಡ್ತಾ ಇದ್ವಿ palworld. ಹಿಂದಿನ ಎಪಿಸೋಡಲ್ಲಿ ನೋಡಿರ್ತೀರಾ, ನಾವು ಒಂದು 3-4 ಪೊಕೆಮಾನ್ ಸಕ್ಸಗೋದಾಗಿರೋದು ಹಿಡ್ಬಿಟ್ಟಿದ್ವಿ. ಸೊ ನಮ್ಮ ಹಿಂದಿನ ವಿಡಿಯೋದಲ್ಲಿ ಆಬ್ಜೆಕ್ಟಿವ್ ಇತ್ತು 5 ಶೀಪ್ನ ಹಿಡಿಬೇಕು ಅಂತ, ಲ್ಯಾಂಬಾಲ್ಸ್ನ. ಸೊ ಅದರಲ್ಲಿ ನಾನು ಬೇಸಿಕಲಿ 3 ಹಿಡ್ದಿದ್ದೀನಿ ಇವಾಗ. ಸೊ ನನ್ನ ಹತ್ರ ಇವಾಗ ಇನ್ನೂ 2 ಬೇಕು, ಓಕೆನಾ. ಆಮೇಲೆ ನನ್ನ ಹತ್ರ ಇವಾಗ 6 ಸ್ಪಿಯರ್ಸ್ ಇದೆ ಇವಾಗ, ಪಾಲ್ ಸ್ಪಿಯರ್ಸು. ಸೊ ಮೇಲ್ಗಡೆಯಿಂದ ಬರ್ತಾ ಇದ್ದೀನಿ. ಮತ್ತು ನಿಮ್ಗೆ ಇನ್ನೊಂದು ಏನು ಸರ್ಪ್ರೈಸಪ್ಪ ಅಂದರೆ, ನನ್ನ ಹತ್ರ ಒಂದು ಹೊಸ ಐಟಮ್ ಇದೆ. ಆ ಐಟಮ್ನ ನಾನು ಮಾಡಿದ್ದೀನಿ ಇವಾಗ. ಏನು ಐಟಮು ಅಂದರೆ ಗಾಯ್ಸ್, ಪ್ಯಾರಾಶೂಟ್. ನೋಡ್ತಾ ಇದ್ದೀರಲ್ಲ ಪ್ಯಾರಾಶೂಟು. ತಡೀರಿ, ಟೆಸ್ಟ್ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು ಒಂದು ಮನೆ ಕಟ್ಟೋಕ್ಕೆ ಬೇಸ್ನ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮನೆ ಬೇಸು. ಚಿಕ್ಕದಾಗಿದೆ, ಬಟ್ ಆದರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು. ಸೊ ಅದಕ್ಕೆ ವುಡ್ಡೆಲ್ಲ ಜಾಸ್ತಿ ಜಾಸ್ತಿ ಬೇಕು. ಇವತ್ತಿನ ವೀಡಿಯೋದಲ್ಲಿ ಅರ್ಧನಾರು ಮನೆ ಮಾಡವ ಗುರು, ಅರ್ಧನಾರು ಬೇಕು. ಮತ್ತು ಇಲ್ಲಿ ನೋಡಿ, ನಮ್ಮ ಚೆಸ್ಟ್ ಈ ಕಡೆ ಮಡಗಿದ್ದೀನಿ ಇವಾಗ. ಚೆಸ್ಟ್ ಇದೆ, ಫುಡ್ನ ಜಾಸ್ತಿ ಸ್ಟೋರ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಸ್ಪಿಯರ್ಸ್ ಇದೆ ಇವಾಗ ನಮ್ಮ ಹತ್ರ, ಎಲ್ಲ ಐಟಮ್ಸ್ ಇದೆ ಗುರು. ಮತ್ತು ಪೊಕೆಮಾನ್ದು ನಂಬರ್ ತೋರಿಸ್ಬೇಕು ಅಂದರೆ ನೋಡಿ, ಅಲ್ಲಿ ಒಂದು ಇದು ಹಿಡ್ದಿರೋದು, ಇದು ನನ್ನ ಫೇವ್ರೇಟ್ ಪೊಕೆಮಾನು. ಮತ್ತು ಗೋಸ್ಟ್ ಟೈಪ್ ಪೊಕೆಮಾನ್ ಏನು ಕೆಲಸ ಮಾಡುತ್ತೆ ಗುರು ಅದು, ಫಾಸ್ಟಾಗಿ. ಮತ್ತು ನಾನು ಹೋದ್ ಸತಿ ವಿಡಿಯೋದಲ್ಲಿ ಹೇಳ್ದಂಗೆ ಇದನ್ನು ಕೂಡ ಹಿಡ್ದಿದ್ದೀನಿ, ಲೆವೆಲ್ 2 ಆಗಿದೆ ಇದು, ಓಕೆನಾ. ಇದೇನು ಗುರು ಇದು ಬೇಸಾ? ಏನಿದು ಬೇಸ್ ಏನೋ? ಓಕೆ, ಬೇಸ್ ಅಂತೆ. ಹಾಂ, ಮತ್ತು ಇದು ಲ್ಯಾಂಬಾಲ್ಸ್ ಹಿಡ್ದಿರೋ ಅಂಥದ್ದು ನಾನು. ಮತ್ತು ಇದು ಇದೆ ಗುರು ನಮ್ಮ ಹತ್ರ ಇವಾಗ, ಇದು ಇದೆ. ಆನೆ ಗೊತ್ತಲ್ಲ, ಏನೋ ವಿತೌಟ್ ಬೆಡ್ ಏನೋ ಹೇಳ್ತಾ ಇದೆ, ಬೇಡ ಬನ್ನಿ ಇಲ್ಲೇ ಇರಲಿ ಇದು, ಓಕೆನಾ. ಇವಾಗ ನಾವು ವುಡ್ಡು ಕಲೆಕ್ಟ್ ಮಾಡಬೇಕು ಗೈಸ್, ಬೇಸ್ ಮಾಡೋಕ್ಕೆ. ನೋಡಿ ಇಲ್ಲಿ ಬೇಸ್ಮೆಂಟ್ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ. ಓಕೆ, ಬೇಸ್ಮೆಂಟ್ ಮಾಡ್ಬೇಡ ತಡೀರಿ. ಇವಾಗ ಇದೆ ನಮ್ಮ ಹತ್ರ ಮರ, ಇದನ್ನು ನಾನು ಈ ಕಡೆ ಹಾಕವ ಅಂತಿದ್ದೀನಿ. ನೋಡಿ ಇಲ್ಲಿ ಫಿಕ್ಸ್ ಮಾಡಿದ್ರೆ ಆಯಿತು. ಇವಾಗ 2 ಆಯಿತು, 4 ಮಾಡಿರವ first. ಇಲ್ಲೊಂದು ಇಲ್ಲೊಂದು ಇಲ್ಲಿ ಇಲ್ಲಿ ಮಾಡಾದ್ಮೇಲೆ ಇಲ್ಲೊಂದು, ನೆಕ್ಸ್ಟ್ ವಾಪಸ್ ಇಲ್ಲೊಂದು ಗುರು. ಸಾಕಲ್ವಾ? ಚಿಕ್ಕದು, ಜಾಸ್ತಿ ದೊಡ್ಡದು ಆಮೇಲೆ ಬೇಕಾದ್ರೆ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳವ ಇಲ್ಲೆಲ್ಲ. ಬಟ್ ಆದರೆ ತಕ್ಕ ಮಟ್ಟಿಗೆ ಇವಾಗ ಒಂದು ಮನೆ ಇರೋಕ್ಕೆ ಶೆಲ್ಟ್ರಲ್ಲಿ ಚೆನ್ನಾಗಿದೆ ಇದು. ಇವಾಗ ನಮಗೆ ಒಂದು ವಾಲ್ ಕೂಡ ಬೇಕು. ನೋಡಿ, ವಾಲ್ನ ಹಿಂಗೆ ಕೂರ್ಸೋದು. ಮರನೂ ಮೈನ್ ಮಾಡಬೇಕು ಗೈಸ್. ಮರನೂ ನೋಡಿ ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಆ ಮರನ ಎಷ್ಟೊಂದು ಎತ್ಕೊಂಡು ಬಂದೆ, ಅದಕ್ಕೆ ಇಷ್ಟೊಂದಾರು ಆಗ್ತಾಯಿದೆ. ಇಲ್ಲ ಅಂದಿದ್ರೆ ನಮಗೆ ಇಷ್ಟು ಕೂಡ ಆಗ್ತಾ ಇರಲಿಲ್ಲ. ವಿಂಡೋ ಈ ಕಡೆ ಒಂದು ಬೇಕು ಗೈಸ್, ವಿಂಡೋ. ಮತ್ತು ಈ ಕಡೆನೂ ಒಂದು ವಿಂಡೋ ಬೇಕು. ಯಾಕೆ ಅಂದರೆ ನಮ್ಗೆ ಯಾರು ಬಂದರೆ ಈಸಿಯಾಗಿ ಗೊತ್ತಾಗುತ್ತೆ ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅಂತ. ಮತ್ತು ಈ ಕಡೆ ಒಂದು ವಿಂಡೋ ಮಡ್ಗವ, ಬಟ್ ಆದರೆ ನೋಡವ ತಡೀರಿ, ಒಂದು ಇಡ ವಾಲ್ ತಡೀರಿ, ಇಲ್ಲೊಂದು ವಾಲ್ ಇಡಿ, ಗಾಳಿ ಬೆಳಕು ಎಲ್ಲ ಬರಬೇಕಲ್ಲ ಮನೆಗೂ. ಓಕೆ, ಇಲ್ಲೊಂದು ಕವರ್ ಮಾಡುವಂಥದ್ದು. ನೈಸ್ ನೋಡ್ಗುರು, ಇಲ್ಲಾಗಿದೆ ಇವಾಗ. ಬೇಕಾದ್ರೆ ನಾವು ಒಂದು ಮೇಲ್ಗಡೆ ಒಂದು ಫ್ಲೋರ್ ಕೂಡ ಮಾಡ್ಬೋದು ಮನೆಗೆ. ಬಟ್ ತಕ್ಕ ಮಟ್ಟಿಗೆ ಇವಾಗ ನಮ್ಮ ಸಿಗೋ ಅಂತ ಮರದಲ್ಲಿ ಮಾಡಿದ್ರೆ ಏನು ಹೇಳಿ, ಡೋರ್ ಒಂದು ಇಡಬೇಕು ಗುರು, first ಡೋರ್ ಇಂಪಾರ್ಟೆಂಟು. ಓಹ್ ನೋಡಿ ಇಲ್ಲಿ, ಇದು ತಲಾಟೆ ಕೆಲಸ ತಾನೆ ಎಗ್ರದು. ಓಪನ್. ಓಕೆ, ಇಲ್ಲಿ ನಮ್ಮ ಡೋರು. ಬನ್ನಿ ಒಳಗಡೆಯಿಂದನೇ ಕೂರಿಸ್ಬಿಡವ ಇನ್ನೊಂದು. ನೈಸ್ ಗೈಸ್, ಇವಾಗ ರೂಫ್ ಒಂದು ಹಾಕೋದು ಬಾಕಿ ಇದೆ ಗುರು. ಮನೆ ಸಖತ್ತಾಗೆ ಕಾಣ್ತಾ ಇದೆ. ರೂಫ್ ಒಂದು ಹಾಕ್ಬಿಟ್ರೆ ಟೋಟಲಿ ಕಂಪ್ಲೀಟೆಡು. ಇದನ್ನು ನಾವು ಈ ಕಡೆಗೆ ಹಾಕ್ಬೇಕಿತ್ತಾ ಅಂತ ನೋಡಿ ಇಲ್ಲಿ ವ್ಯೂ ಸೆಕ್ಯೂರಿಟಿ ಸೆಟ್ಟಿಂಗ್ಸ್. ಓ ಆನ್ಲೈನ್ಗೆ ಇರ್ಬೇಕು ಗೊತ್ತಿಲ್ಲ ಗುರು, ಇವಾಗ ಅವೆಲ್ಲ ಏನು ಬೇಡ. ರೂಫ್ ಇದೆ, ವುಡನ್ ಸ್ಟೇರ್ಸ್ ಇದೆ, ಟ್ರಯಾಂಗುಲರ್ ವಾಲ್ ಇದೆ. ಫೋನ್ ನೋಡವ ತಡೀರಿ ಒಂದು ನಿಮಿಷ. ಸ್ಟೇರ್ಸ್ ಬೇಕೇ ಬೇಕು ಗುರು. ನೋಡಿ ಇಲ್ಲಿ ಹಿಂಗೊಂದು ಸ್ಟೇರ್ಸ್ ಹಾಕ್ಬಿಟ್ರೆ, ಓಹೋ ಇಲ್ಲೊಂದು ಹಾಕ್ಬೋದಲ್ಲ ಗುರು ಹಿಂಗೆ. ನೋಡಿ ಇಲ್ಲಿ, ಇಲ್ಲಿಂದಾನು ಹೋಗ್ಬೋದು, ಮೇಲ್ಗಡೆಗೂ ಬರ್ಬೋದು. ಇಂದ ಒಂದು ರೂಫ್ ಹಾಕವ, ಈ ಕಡೆಗೊಂದು ರೂಫು, ವುಡನ್ ರೂಫ್ ಇಲ್ಲಿಗೊಂದು, ವುಡನ್ ರೂಫ್ ಇಲ್ಲಿಗೊಂದು. ಇದೊಂದು ಸ್ವಲ್ಪ ಖಾಲಿ ಬಿಟ್ಟಿರವ, ಹಾಕ್ಬೇಕಿತ್ತ ಹಾಕ್ಬಾರ್ದಿತ್ತ ಇದು? ಇರ್ಲಿ ಬಿಡಿ ಪರವಾಗಿಲ್ಲ, ಇರ್ಲಿ ಇದೊಂದು. ಗೈಸ್ ಮನೆ ಸೈಕ ಕಾಣ್ತಾ ಇದೆ ಮಾತ್ರ. ನೋಡಿ ಇಲ್ಲಿ ದಾ ಬತ್ತೀರಾ, ಒಳಗಡೆ ಎಂಟ್ರಿ, ಮತ್ತೆ ಇಲ್ಲಿಂದ ಸ್ಟೇರ್ ಕೇಸು, ವಾಪಸ್ ಮೇಲೆ. ಏನು ಸೈಕಾಗಿದೆ ಗುರು. ಬಟ್ ಆದರೆ ಮೆಟ್ಲೊಂದು ಹಾಕ್ಬಾರ್ದಿತ್ತು ಅಂತ ನಾನು ಇದೊಂದು ಡಿಸ್ಪ್ಲೇಸ್ ಮಾಡಬೇಕಲ್ಲ. ಡಿಸ್ಮ್ಯಾಂಟಲ್ ಮೋಡು, ಓಕೆ ಡಿಸ್ಮ್ಯಾಂಟಲ್ ಮಾಡಿದ್ದೀವಿ. ಇವಾಗ ಇದೊಂದು ವೇಸ್ಟ್ ಆಗೋಯ್ತು ಗುರು, ಇದೊಂದೇನು ಮಾಡೋಕ್ಕಾಗಲ್ಲ, ಹಾಗೆ ಆಗುತ್ತೆ. ರೂಫ್ ಹಾಕ್ಬಿಡವ. ಈಗ ಸದ್ಯಕ್ಕೆ ನಾವು ಮನೆ ರೆನೋವೇಟ್ ಮಾಡೋದು ಬೇಡ, ಇಷ್ಟು ನಮ್ಮ ಮನೆ ಸಾಕು. ಮನೆಯೇ ಇರಲಿಲ್ಲ ನಮ್ಮ ಹತ್ರ, ಬಟ್ ಆದರೆ ಇವಾಗ ಮನೆನಾದ್ರು ಇದೆ. ಓಕೆನಾ, ಇಲ್ಲಿ ನೋಡಿ ಹಿಂಗೆ ಬರೋದು ಹಿಂಗೆ. ಇವಾಗ ಒಂದು ಬೆಡ್ ಕೂಡ ಮಡಗಬೇಕು. ಬೆಡ್ಗೆ ಗೈಸ್ ನಮಗೆ ವುಡ್ ಕಡಿಮೆ ಆಗ್ಬಿಟ್ಟಿದೆ, ಇವಾಗ ವುಡ್ ತಗೊಂಡು ಬರವ. ಇನ್ನೇನಿದೆ ಗುರು, ಟೇಬಲ್ಲು, ಚೇರು, ಓಕೆ ಅದೊಂದು ಕ್ರಾಫ್ಟಿಂಗ್ ಟೇಬಲ್ಲು, ರಿಪೇರ್ ಬೆಂಚು. ಮತ್ತು ಗೈಸ್ ಇದು ಸ್ಟೋನ್ ಪಿಟ್ ಅಂತ ನಮಗೆ ಇಲ್ಲಿ ಇದು ಸಿಗುತ್ತಂತೆ. ಅದೇ ಸ್ಟೋನು ಮೈನ್ ಮಾಡೋ ಅವಶ್ಯಕತೆ ಏನು ಜಾಸ್ತಿ ಇರಲ್ವಂತೆ, ಏನೇನೋ ಸಿಗುತ್ತಂತೆ, ನೋಡವ ಅದನ್ನು ಕೂಡ. ಇವಾಗ ಮರ ತಗೊಬರ್ಬೇಕಲ್ಲ ಗುರು, ತಡೀರಿ first ಹೊಟ್ಟೆ ಕೂಡ ಹಸಿತಾ ಇದೆ ಅವನಿಗೆ ಪಾಪ, ಊಟ ಕೊಟ್ಬಿಡವ. ನೋಡಿ ನಮ್ಮ ಹತ್ರ ಊಟ ಇದೆ ಗೈಸ್, ಊಟಕ್ಕೆ ಸ್ವಲ್ಪ ಇವಾಗ ಟೆನ್ಷನ್ ಇಲ್ಲ. ಕೋಳಿಗಳು ಅಲ್ಲೇ ಕಾಣ್ತಾ ಇದೆ, ಹಂಗಂದ್ರೆ ನಾವು ಯಾವಾಗ ಬೇಕಾದ್ರೂ ಕೋಳಿನ ಕಚಕ್ ಮಾಡ್ಬೋದು. ಓಕೆ ತಡೀರಿ, ಅಯ್ಯೋ ಹ್ಞೂ ಸಿಕ್ತಲ್ಲ ಆ್ಯಕ್ಸ್. ಟಗ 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 ತೆಗೀರಿ ಮರನ. ನೋಡ್ಗುರು ಏನು ಫಾಸ್ಟಾಗಿ ಬರ್ತಾ ಇದೆ ನಮಗೆ. ಒಂದು ಮರನೇ ಉಂಡಿಸ್ಬಿಟ್ವಿ ಇವಾಗ. ಇದೊಂದಾಯಿತು, ಬೆಡ್ಗೆಲ್ಲ ಆಗ್ಬಿಡುತ್ತೆ ಗುರು, ಅದೇನು ಟೆನ್ಷನ್ ಇಲ್ಲ. ಹ್ಞೂ 32 ಆಗಿದೆ ಇವಾಗ. 32 ಇರೋದ್ರಿಂದ ನೋಡಿ ಹಿಂಗಿಂದ ಬರೋದು, ಹಿಂಗಿಂದ ಆರೋದು. ನೋಡಿದ್ರಾ ಹೇಗೆ ಸೈಕಾಗೈತೆ ಅಲ್ವಾ? ಅಯ್ಯೋ ಇಲ್ಲಿ ಬಂದ್ಬಿಟ್ನಲ್ಲ ಗುರು, ನಾವು ಒಳಗಡೆ ಹೋಗ್ಬೇಕು. ಇಲ್ಲಿಂದ ಹೋಗ್ಬಿಟ್ಟು ಯಾವನ್ ಗುರು ಇವನು ತಿಕ್ಲು. ಓಕೆ ಒಂದು ಬೆಡ್ ಗೈಸ್, ಬೆಡ್ಡು ನೋಡಿ ಈ ಕಡೆಗೆ ಹಾಕಿರವ, ಅಂದರೆ ನಮ್ಮ ಜಾಗ ಕಡಿಮೆ ಹಿಡೀಲಿ. ಓಕೆ ಇಲ್ಲಿ ವರ್ಕ್ ಮಾಡಕ್ಕೆ ಬಿಟ್ಬಿಡವ, ವರ್ಕ್ ಮಾಡು ಗುರು. ಮತ್ತೆ ನೀವು ಇನ್ನೊಂದು ನೋಡಿಲ್ಲ, ಇದು ನೋಡಿ ಇದು ಏನು ಫಾಸ್ಟಾಗಿ ವರ್ಕ್ ಮಾಡುತ್ತೆ ಅಂತ. ಓ ಬೈಲಿ ವರ್ಕ್ ಮಾಡು. ಹಾಂ ನೋಡಿ ಇಲ್ಲಿ ಹುಡುಗರು ಏನು ಫಾಸ್ಟಾಗಿ ವರ್ಕ್ ಮಾಡ್ತಾನೆ ಈ ಗೋಸ್ಟ್ ಟೈಪ್ ಪೊಕೆಮಾನು. ವರ್ಕ್ ಮಾಡ್ತಾ ಇರಲಿ ಅಲ್ಲಿ ತನಕ ನಾವು ಇನ್ನೇನೇನು ಮಾಡ್ಬೋದು ಗುರು ಇಲ್ಲಿ. ಓಕೆ ಇದೊಂದು ಮಾಡ್ಬೇಕಂತೆ, ಇದನ್ನು ಬನ್ನಿ ಆಚೆ ಮಡ್ಗವ, ಇದನ್ನು ಒಳಗಡೆ ಯಾಕೆ ಮಡ್ಗದ ಅಲ್ವಾ? ತಡೀರಿ ತಡೀರಿ, ಒಂದು ಬಾ ಪಾಪ ಆಗಿದೆ ಕೆಲಸ ಅದ್ರದ್ದು. ಇದನ್ನೇನು ಮಾಡಬೇಕು ಗುರು? ಇದೇನಕ್ಕೆ ಇದು? ಇದು ಪೊಕೆಮಾನಕ್ಕೆ ತಾನೆ. ಇಲ್ಲೊಂದು ಮಡ್ಗಿ. ಓ ಬಾ ಬಾ ಬಾ, ಇಲ್ಲಿ ವರ್ಕ್ ಮಾಡು, ಬಾ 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 ಬಾ, ವೆರಿ ಗುಡ್ ವೆರಿ ಗುಡ್ ಬಾ. ಹಾಂ, ಮತ್ತೆ ಇವಾಗ ನಾವು ಶೀಪ್ಗಳ್ನು ಕೂಡ ಹಿಡಿಬೇಕು ಗೈಸ್. ಅದನ್ನು ತಲೆಯಲ್ಲಿ ಮೈಂಡಲ್ಲಿ ಇಟ್ಕೊಂಡು ವರ್ಕ್ ಮಾಡ್ಬೇಕು. ಇವಾಗ ಶೀಪೇ ಸಿಗ್ತಾ ಇಲ್ಲ ಗುರು, ಏನು ಗೊತ್ತಿಲ್ಲ. ಏಯ್ ಬೈಲಿ, ಪದ್ ಪದೇ ಅಲ್ಲಿ ಇಲ್ಲಿ ಹೊಂಟೋಗ್ಬಿಟ್ರೆ ಒಂಥರ ಪ್ರಾಬ್ಲಮ್. ಬೇಗ ಬೇಗ ಮಾಡು, ಮಾಡ್ತಾನೆ, ಸ್ವಲ್ಪ ತಲಾಟೆ ಅಷ್ಟೇ ಗೈಸ್. ವೆಪನ್ ಕೂಡ ಡ್ಯಾಮೇಜ್ ಆಗಿದೆ, ಇವಾಗ ವೆಪನ್ ಕೂಡ ಹೊಸಾದು ಮಾಡ್ಕೋಬೇಕು, ಅದು ಕೆಲಸ ಇದೆ ಗುರು. ಓಕೆ, ಸೊ ಇವನ್ ಕೆಲಸನೂ ಕೂಡ ಮುಗಿಸಿದಾನೆ, ಗುಡ್ ಬಾಯ್. ಓಕೆ, ಇವಾಗ ಇವನಿಗೆ ತಡೀರಿ, ಇವಾಗ ಏನು ಮಾಡುತ್ತೆ ಗುರು ಅದು? ಇವಾಗ ಅದೇನೋ ಸುದ್ದಿ ಪಾಲ್ ಮ್ಯಾನೇಜ್ ಮಾಡ್ಕಿತ್ತಲ್ಲ. Okay, oh in good condition. Okay, so ನಾವಿವಾಗ ಅದಕ್ಕೊಂದು ಬೇಸಲ್ಲಿ ಇದು ಮಾಡಿದಾಗ ಓಕೆ ಅದು ಇಲ್ಲೇ ಬಂದು ಮಲ್ಕೊಳ್ಳುತ್ತೆ, ಇಲ್ಲೇ ಬಂದು ಹಾಲ್ಟ್ ಆಗುತ್ತೆ. ಗೊತ್ತಿರಲಿಲ್ಲ ಅದು. ಇವಾಗ ಮರದಲ್ಲಿ ಏನೋ ಐಟಮ್ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ ನಮ್ಗೆ ಇವಾಗ ಅಲ್ವಾ? ಬಟ್ ವರ್ಕಿಂಗ್ ಬೆಂಚು ಮತ್ತು ಅದೆಲ್ಲ ಮಾಡಬೇಕು, ಅದೊಂದಿದೆ. ವುಡ್ಡು ಸ್ಟೋನು ಕೂಡ ಬೇಕು, ಚೆಸ್ಟ್ಗಳು ಕೂಡ ಬೇಕು. ಯಾವ್ದು ಮಾಡವ ಒಳಗಡೆ? ವರ್ಕ್ ಬೆಂಚ್ ಆಚೆನೇ ಇರಲಿ. ರಿಪೇರ್ ಬೆಂಚ್ ಒಂದು ಬೇಕು ಗುರು. ಸ್ಟೋನ್ ಬೇಕಾಗಿದೆ ಇದಕ್ಕೆ. ಸ್ಟೋನ್ ಹುಡ್ಕೊಂಡು ಬರವ ತಡೀರಿ, ಫೋನ್ ಹುಡುಕ್ಬೇಕಲ್ಲ ಗುರು. ಪಾಲ್ ಬಾಕ್ಸ್ ಅಪ್ಗ್ರೇಡ್ ಅವೈಲೇಬಲ. ಬ್ಯಾಟ್ ಕೂಡ ಇದೆಯಲ್ಲ ಗುರು. ಸೈನ್ ಬೋರ್ಡ್ ಕೂಡ ಬಂದಿದೆ ಈಗ. ಇದೇನಿದು? You want to unlock the, okay unlock ಮಾಡವ ನೋಡವ, ಅದು ಏನು ಮಾಡತ್ತೆ ಗುರು? ಅದು ಮಾಡತ್ತೆ ಏನು? ಓಕೆ, ಇದಕ್ಕೂ ಏನೋ ಬೇಕು, ಸ್ಟೋನ್ ಬೇಕು ಇದಕ್ಕೂ. ಸ್ಟೋನ್ ಮೈನಿಂಗು ಕೂಡ ಹೋಗವ. ಕತ್ಲೆ ಬೇರೆ ಆಗ್ತಾ ಇದೆ. ಸ್ಟೋನ್ ಮೈನ್ ಕೂಡ ಮಾಡಬೇಕು. Pal box upgrade. Okay, base upgrade guys. ಬೇಸ್ನ level 2 ಕರ್ಕೊಂಡು ಹೋಗಿದ್ದೀವಿ ಇವಾಗ. ಇನ್ನೊಂದು ಮಾಡ್ಬೋದಾ? ಓಕೆ, ಇನ್ನು 3 ನಾವು ಬೆಡ್ನ ಇದು ಮಾಡಿದ್ರೆ ಓಕೆ, ಇವಾಗ ನಮ್ಮ ಇದ್ರ ಹತ್ರ 3 ಜನನ ಕರ್ಕೊಂಡು ಬರ್ಬೋದಂತೆ ಇರ್ಸೋಕ್ಕೆ ಬೇಸ್ ಹತ್ರನೇ. ಇದೊಂದು ಇಲ್ಲೇ ಇರಲಿ, ಇದೊಂದು ಈ ಕಡೆ ಸೈಡಲ್ಲಿರಲಿ. ಇನ್ನೊಂದು ಯಾವ್ದಾರು ಆ್ಯನಿಮಲ್ನ ಹಾಕ್ಬಿಡ್ಬೋದಾ? ಇದೊಂದು ಇಲ್ಲೇ ಇರಲಿ. ನೋಡ್ಗುರು, ಇವೆಲ್ಲ ಆರಾಮಾಗಿ ಇಲ್ಲೇ ಬೇಸ್ ಒಳಗಡೆ ಸುತ್ತಾಡಿಕೊಂಡು ಆರಾಮಾಗಿ ಇಲ್ಲೇ ಇರ್ತವೆ. ಬಟ್ ಅದೇ ಬೆಡ್ ಒಂದು ಕಡಿಮೆ ಇದೆ, ಬೆಡ್ ಒಂದು ಮಾಡಬೇಕಾಗುತ್ತೆ ನಾವು ಇವಾಗ. ನೋಡಿ, ಇದೊಂದು ಬೆಡ್ ಬೇಕು, ಇದನ್ನು ಇಲ್ಲಿ ಸೈಡಲ್ಲಿ ಹಾಕವ, ತಗೋ ವರ್ಕ್ ಮಾಡು. ಆಮೇಲೆ ಇನ್ನೊಂದು, ಓ ಇನ್ನೇನು ಬೇಕು ಗುರು ಇದಕ್ಕೆ? ಓ ವುಡ್ ಬೇಕೆ, ವುಡ್ಡು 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 ವುಡ್ಡು. ಚಲೋ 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 ವುಡ್ ತಗೋ. ಗೈಸ್, ಮರ ಇಲ್ಲೇ ಇದೆ. ಮರ ಪಕ್ಕದಲ್ಲೇ ಇಟ್ಕೊಂಡು ನಾವು ಎಲ್ಲೆಲ್ಲ ಸುತ್ತಾಡಿದ್ರೆ ಏನು ಯೂಸ್ ಹೇಳಿ? ವೆಪನ್ ಫುಲ್ಲಿ ಡ್ಯಾಮೇಜ್ ಆಗಲಿ, ಅದು ಅಲ್ಲಿ ತನಕನೂ ಯೂಸ್ ಮಾಡವ. ಕಮಾನ್ ಕಮಾನ್. ಓಕೆ, ವರ್ಕ್ ಮಾಡಿದೆ. ಓ ಇನ್ನೂ 2 ಬೇಕಲ್ಲ ಗುರು, ಅದು ತಗೊಳವ ತಡೀರಿ. ತಗೊಳ್ಳಿ ತಗೊಳ್ಳಿ wood. Work bench repair bench ಮಾಡ್ಕೊಳ್ಳವ first. ಇವಾಗ ಆಗುತ್ತಾ ನೋಡಿ ಗೈಸ್, ಇವಾಗ ಆಗಿದೆ. ವರ್ಕ್ ಮಾಡಲಿ. ರಿಪೇರ್ ಬೆಂಚ್ಗೆ ಸ್ವಲ್ಪ ಬೇಕು. ಇದೆ ಗೈಸ್ ನೋಡಿ ಏನು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತ. ಇಲ್ಲೇ ಸುತ್ತಮುತ್ತ ಓಡಾಡಿಕೊಂಡು ಅದೊಂದು ಕಂಪ್ಲೀಟ್ ಆಗಿಬಿಡ್ಲಿ. ಪಾಪ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾನೆ ನಮ್ಮ ಹುಡುಗ. ನಮ್ಮ ಹುಡುಗಂಗೆ ಒಂದು ಒಳ್ಳೆ ಕಮೆಂಟ್ ಮಾಡಿಬಿಡಿ, ಏನು ಹೇಳಿ. ಮತ್ತು ಏನಾದ್ರು ಒಂದು ಹೆಸರು ಸಜೆಸ್ಟ್ ಮಾಡಿ, ನಾನು ಏನು ಇಡಬೇಕು ಅದಕ್ಕೆ, ಏನು ಹೆಸರಿಡೋದ ಅದಕ್ಕೆ ಅಂತ. ಓಕೆ ಗೈಸ್, ಸೊ ಇವಾಗ ನಮಗೆ ಆ್ಯಕ್ಸ್ ಕಟರ್ ಬೇಕಾಗುತ್ತಾ? ಪಾಲ್ ಬಾಲ್ಗಳ್ನು ಕೂಡ ಮಾಡ್ಕೊಬೋದು. ಸ್ಟೋನು ಕಡಿಮೆ ಇದೆ, ವುಡ್ಡು ಕಡಿಮೆ ಇದೆ, ಎರಡೂ ಬೇಕು. ಬಟ್ ಆದರೆ ಇವಾಗ ಸದ್ಯಕ್ಕೆ ಡ್ಯಾಮೇಜ್ ಆಗಿರೋದು ಇದು. ಸೊ ಇದನ್ನು first ಮಾಡ್ಕೊಳವ. ಓಕೆ, ಎಕ್ವಿಪ್, ನೈಸ್. ನಡೀರಿ, ಇವಾಗ ಸ್ವಲ್ಪ ಮರ ಕಟ್ ಮಾಡ್ಕೊ ಬಂದ್ಬಿಡವ. ಅದಾದಮೇಲೆ ಚೆಸ್ಟ್ ಬಾಕ್ಸ್ಗಳ್ನ ಕೂಡ ಮಾಡ್ಕೋಬೇಕಾಗುತ್ತೆ.
Upgrade, okay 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 first upgrade ಮಾಡವ ತಡೀರಿ, first ಅಪ್ಗ್ರೇಡ್ ಮಾಡ್ಬಿಡವ. ಮ್ಯಾನೇಜ್, ಎಲ್ಲಿ ಗುರು ಅದು ಅಪ್ಗ್ರೇಡು? ಹಾಂ, base upgrade, wait, okay. Deploy at work pal to the base. Next ಇನ್ನೊಂದು ಅದು ಮಾಡಬೇಕು, build a berry plantation. Okay, ಅದನ್ನು ಮಾಡವ ಗೈಸ್. ಈ ಇದ್ರಲ್ಲಿ ಮಾತ್ರ ಸೈಕಾಗಿ ಮಾಡ್ತಾಯಿದ್ದೀವಿ. ಏನು ಕೆಲಸ ಇಷ್ಟು ಬೇಗ ಬೇಗ ಆಗ್ತಾಯಿದೆ ಇದು. ಏನು ಹೇಳಿ, ಸನ್ಸೆಟ್ಟೇ ಆಗೋಯ್ತು. ಇದು ಯಾರಿಗೋ ಹೊಡೆದ್ಬಿಟ್ಟವಲ್ಲ ಗುರು ಕೋಳಿಗೆ, ಬೇಸ್ ಕಡೆ ಯಾರೋ ಬಂದಿದ್ದಕ್ಕೇನೆ. ಛೇ ಪಾಪ, ಹೆಂಗೋ ಓಡಾಡ್ಕೊಂಡಿದ್ದೋ ಪ್ರಾಣಿಗಳು. ಬಡ್ಡೆ ನಮ್ಮವು ಸುಮ್ಮನಿರಲ್ಲ, ಯಾರು ಬಂದರೆ ಸಾಕು ಒಳಗಡೆ ಫಿನಿಶ್, ಅವ್ರ ಕತೆ ಮುಗೀತು. ಏನು ಹೇಳಿ, ಅವ್ರನ್ನ ಮುಗ್ಸೋ ತನಕ ಬಿಡಲ್ಲ, ಅದು ಪವರು ಅಂದರೆ. ಓಕೆ ತಡೀರಿ, first ವರ್ಕ್ ಮಾಡೋಕ್ಕೆ ಚೆನ್ನಾಗಿರೋದು ತಗೊಬಿಡವ. ಇವಾಗ ವರ್ಕ್ ಮಾಡು ಗುರು. ನೋಡು, ಇವಾಗ ಫಾಸ್ಟಾಗಿ ವರ್ಕ್ ಆದರೆ ನಾವೊಂದು ರಿಪೇರ್ ಬೆಂಚ್ನ ಮಾಡಿಕೊಂಡು ನಮ್ಮ ಐಟಮ್ಸ್ನೆಲ್ಲ ರಿಪೇರ್ ಮಾಡ್ಕೊಬಿಟ್ಟು ಆಗ ಇದು ಮಾಡ್ಬೋದು. ಬನ್ನಿ ಗೈಸ್, ಇಲ್ಲಿಂದ ಎಗ್ರವ ವರ್ಕ್ ಬೆಂಚ್ ಹತ್ರ. ಇಲ್ಲ ಇಲ್ಲ ಇಲ್ಲ, ನೋಡಿ ಹೆಂಗೆ ಮಲ್ಕೊಂಡಿವೆ, ಏನು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಇಲ್ಲಿ ಮಲಗಿರೋದು. ಹಾಂ ಓಕೆ ಓಕೆ, ಮಲ್ಕೊಳ್ಳಿ ಮಲ್ಕೊಳ್ಳಿ, ಮಲ್ಕೊಚಿನ ಮಲ್ಕೊ. Eat to sleep guys. <laughs> All right guys, so ಮಲಗ್ಬಿಟ್ಟಿದ್ದೀವಿ first day ಇವಾಗ. ಓಕೆ, ಸೊ ಆಲ್ ರೈಟ್ ಗೈಸ್, ಇದಾಗಿತ್ತು palworld ಸೀರೀಸು. ಸೊ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋ ಬೇಗ ಹಾಕ್ತೀನಿ. So until then, thanks for watching, bye.